ದಿಡೀರ್ ಜನಗಣತಿ ನಡೆಸುವ ಮರ್ಮವೇನು? ದೇಶದ ಜನರ ಪ್ರಸಕ್ತ ಸ್ಥಿತಿಗತಿ, ಸಾಮಾಜಿಕತೆ ಅರಿಯಲು ಕಡೆಗೂ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನಗಣತಿಗೆ ಮುಂದಾಗಿದ್ದು, ಇದರೊಟ್ಟಿಗೆ ಜನಗಣತಿಯನ್ನು ನಡೆಸಲಿದ್ದು ದೇಶದ ರಾಜ್ಯ ರಾಜಕಾರಣಿಗಳು, ಅದರಲ್ಲೂ ವಿಶೇಷವಾಗಿ bjp ಆಡಳಿತದಲ್ಲಿ ಇಲ್ಲದೇ ಇರುವ ರಾಜ್ಯಗಳು ಸ್ವಾಗತಿಸಿರುತ್ತಾರೆ. ಆದರೆ ಇಡೀ ದೇಶದ ಜನರು ಆಶ್ಚರ್ಯಗೊಂಡಿರುತ್ತಾರೆ. ಕಾರಣ ಕೇಂದ್ರ ಸರ್ಕಾರ ಪಾಕಿಸ್ತಾನ ವಿರುದ್ಧ ಯುದ್ಧ ಘೋಷಣೆ ಸುದ್ದಿಯನ್ನು ಬರಬಹುದೇ ಎಂಬ ಕಾತುರವೂ ಇತ್ತು. ಇದಕ್ಕೂ ಮುನ್ನ ಬಹುಶಃ ಕಾಂಗ್ರೆಸ್ನ ಏಜೆಂಟರು ಪಾಕಿಸ್ತಾನಕ್ಕೆ ಸುದ್ದಿ ಕೊಟ್ಟಂತೆ ಇರುತ್ತದೆ. ಅದಕ್ಕೆ ತಕ್ಕಂತೆ ಪಾಕಿಸ್ತಾನವು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯೊಳಗಾಗಿ ಭಾರತ ಯುದ್ಧ ಮಾಡುತ್ತಾರೆಂದು ಘೋಷಣೆ ಮಾಡಿರುತ್ತಾರೆ.
Pakistan has credible intelligence that India intends carrying out military action against Pakistan in the next twenty-four to thirty-six hours.
ತಳ ಸಮುದಾಯದ ಸ್ಥಿತಿಗತಿಗಳ ಅರಿವಾಗಲಿದ್ದು, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆಯಿಂದ ಸರ್ಕಾರದ ಸವಲತ್ತುಗಳು ಅರ್ಹರಿಗೆ ತಲುಪುವಲ್ಲಿ ಸಹಕಾರಿಯಾಗಲಿದೆ. ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಮೊದಲ ಬಾರಿಗೆ ಜಾತಿಗಣತಿ ನಡೆಯಲಿದೆ. ಕೇಂದ್ರ ಸಚಿವ ಸಂಪುಟ ಬುಧವಾರ ಜಾತಿಗಣತಿಗೆ ಅನುಮೋದನೆ ನೀಡಿದೆ. ಮುಖ್ಯ ಜನಗಣತಿಯ ಜೊತೆಗೆ ಇದನ್ನು ನಡೆಸಲಾಗುವುದು ಎಂದು ಕೇಂದ್ರ ಸಚಿವ ಶ್ರೀ ashwinivaishnav ಹೇಳಿದ್ದಾರೆ. ಈ ವರ್ಷದ ಕೊನೆಯಲ್ಲಿ ದೇಶದಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಗಳು ನಡೆಯಲಿವೆ. ಅದಕ್ಕೂ ಮುನ್ನ ಈ ಘೋಷಣೆ ಹೊರಬಿದ್ದಿದೆ. congress ಸೇರಿದಂತೆ ಎಲ್ಲಾ ವಿರೋಧ ಪಕ್ಷಗಳು ಜಾತಿ ಗಣತಿಯನ್ನು ಒತ್ತಾಯಿಸುತ್ತಿದ್ದವು. ಅಂತಹ ಪರಿಸ್ಥಿತಿಯಲ್ಲಿ ಸೆಪ್ಟೆಂಬರ್ನಲ್ಲಿ ಜಾತಿ ಗಣತಿಯನ್ನು ಪ್ರಾರಂಭಿಸಬಹುದು ಎಂದು ಊಹಿಸಲಾಗಿತ್ತು. ಆದರೆ ಜನಗಣತಿ ಪ್ರಕ್ರಿಯೆಯು ಪೂರ್ಣಗೊಳ್ಳಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅಂತಿಮ ಜನಗಣತಿ ದತ್ತಾಂಶವು ಎರಡ್ ಸಾವಿರದ ಇಪ್ಪತ್ತಾರರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ಲಭ್ಯವಿರುತ್ತದೆ. ದೇಶದಲ್ಲಿ ಕೊನೆಯ ಜನಗಣತಿಯನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆಸಲಾಯಿತು. ಇದನ್ನು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಮಾಡಬೇಕು ಎನ್ನುವುದು ನಿಯಮ. ಇದರ ಪ್ರಕಾರ ಮುಂದಿನ ಜನಗಣತಿಯನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಸಬೇಕಾಗಿತ್ತು. ಆದರೆ ಕೋವಿಡ್ ಹತ್ತೊಂಬತ್ತರ ಸಾಂಕ್ರಾಮಿಕ ರೋಗದಿಂದಾಗಿ ಅದನ್ನು ಮುಂದೂಡಲಾಗಿತ್ತು. ಜನಗಣತಿ ನಮೂನೆಯಲ್ಲಿ ಇಪ್ಪತ್ತೊಂಬತ್ತು ಕಾಲಂಗಳು, ಕೇವಲ ಎಸ್ಸಿ ಎಸ್ಟಿ ವಿವರಗಳು. ಎರಡ್ ಸಾವಿರದ ಹನ್ನೊಂದರವರೆಗೆ ಜನಗಣತಿ ನಮೂನೆಯಲ್ಲಿ ಒಟ್ಟು ಇಪ್ಪತ್ತೊಂದು ಕಾಲಂಗಳು ಇದ್ದವು. ಇವುಗಳಲ್ಲಿ ಹೆಸರು, ವಿಳಾಸ, ಉದ್ಯೋಗ, ಶಿಕ್ಷಣ ಮತ್ತು ವಲಸೆಯಂತಹ ಪ್ರಶ್ನೆಗಳು ಸೇರಿದ್ದವು ಮತ್ತು ಎಸ್ಸಿ ಮತ್ತು ಎಸ್ಟಿ ವರ್ಗಗಳಿಗೆ ಸೇರಿದವರು ಮಾತ್ರ ದಾಖಲಾಗಿದ್ದರು. ಈಗ ಜಾತಿಗಣತಿ ಜನಗಣತಿಗಾಗಿ ಹೆಚ್ಚುವರಿ ಕಾಲಂಗಳನ್ನು ಇದಕ್ಕೆ ಸೇರಿಸುವ ಸಾಧ್ಯತೆ ಇದೆ. ಜಾತಿಗಳನ್ನು ಎಣಿಸಲು ಕಾಯ್ದೆಗೆ ತಿದ್ದುಪಡಿ ತರಬೇಕಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತೆಂಟರ ಜನಗಣತಿ ಕಾಯ್ದೆಯಲ್ಲಿ ಎಸ್ಸಿ ಎಸ್ಟಿಗಳನ್ನು ಎಣಿಸಲು ಅವಕಾಶವಿದೆ. ಒಬಿಸಿಗಳನ್ನು ಎಣಿಸಲು ಇದನ್ನು ತಿದ್ದುಪಡಿ ಮಾಡಬೇಕಾಗುತ್ತದೆ. ಇದು ಒಬಿಸಿಯ ಎರಡು ಸಾವಿರದ ಆರುನೂರ ಐವತ್ತು ಜಾತಿಗಳ ಡೇಟಾವನ್ನು ಬಹಿರಂಗಪಡಿಸುತ್ತದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಸಾವಿರದ ಇನ್ನೂರ ಎಪ್ಪತ್ತು ಎಸ್ಸಿ ಮತ್ತು ಏಳ್ನೂರ ನಲವತ್ತೆಂಟು ಎಸ್ಟಿ ಜಾತಿಗಳಿವೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಎಸ್ಸಿ ಜನಸಂಖ್ಯೆಯು ಹದಿನಾರು ಪಾಯಿಂಟ್ ಆರರಷ್ಟು ಮತ್ತು ಎಸ್ಟಿ ಜನಸಂಖ್ಯೆಯು ಎಂಟು ಪಾಯಿಂಟ್ ಆರರಷ್ಟಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆಸಲಾಗಿದ್ದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ. ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಜಾತಿ ಜನಗಣತಿಯನ್ನು ನಡೆಸಲಾಯಿತು. ಇದನ್ನು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ನಗರಾಭಿವೃದ್ಧಿ ಸಚಿವಾಲಯ ಮತ್ತು ಗೃಹ ವ್ಯವಹಾರಗಳ ಸಚಿವಾಲಯ ನಡೆಸಿತು. ಆದರೆ ಈ ಸಮೀಕ್ಷೆಯ ಡೇಟಾವನ್ನು ಎಂದಿಗೂ ಸಾರ್ವಜನಿಕಗೊಳಿಸಲಾಗಿಲ್ಲ. ಆದರೆ ಎಸ್ಸಿ ಎಸ್ಟಿ ಮನೆಯ ಡೇಟಾವನ್ನು ಮಾತ್ರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ಜನಗಣತಿ. ಕೇಂದ್ರ ಗೃಹ ಸಚಿವ amitshah ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನಗಣತಿ ಸೂಕ್ತ ಸಮಯದಲ್ಲಿ ನಡೆಯಲಿದೆ ಮತ್ತು ಅದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಬಹುದು, ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ದತ್ತಾಂಶ ಪ್ರಕಟವಾಗಬಹುದು ಎಂದು ಹೇಳಿದರು. ವಿರೋಧ ಪಕ್ಷದ ನಾಯಕ rahulgandhi ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಜಾತಿ ಜನಗಣತಿಯನ್ನು ಮೊದಲು ಒತ್ತಾಯಿಸಿದರು. ಇದರ ನಂತರ ಅವರು ದೇಶ ಮತ್ತು ವಿದೇಶಗಳಲ್ಲಿ ಅನೇಕ ಸಭೆಗಳು ಮತ್ತು ವೇದಿಕೆಗಳಲ್ಲಿ ಕೇಂದ್ರದಿಂದ ಜಾತಿ ಜನಗಣತಿಯನ್ನು ಒತ್ತಾಯಿಸುತ್ತಿದ್ದಾರೆ.
हमने कहा था कि कास्ट census को हम करवा के छोड़ेंगे और हमने ये भी कहा था कि पचास परसेंट की जो कैप है, जो आर्टिफिशियल दीवार लगा रखी है, उसको भी हम तोड़ के हटाएंगे। पता नहीं क्या हुआ, सडनली ग्यारह साल बाद नरेंद्र मोदी जी कहते थे कि सिर्फ चार जाते हैं, सडनली कास्ट census का अनाउंसमेंट किया।
ಜಾತಿ ಜನಗಣತಿ ಕುರಿತು ಪಕ್ಷಗಳ ನಿಲುವು. ವಿರೋಧ ಪಕ್ಷಗಳಾದ congress, ಆರ್ಜೆಡಿ, ಎಸ್ಪಿ, ಬಿಎಸ್ಪಿ ಹಾಗೂ ಎನ್ಸಿಪಿ ಶರದ್ ಪವಾರ್ ದೇಶಗಳಲ್ಲಿ ಜಾತಿಗಣತಿಗೆ ಒತ್ತಾಯಿಸುತ್ತಿದ್ದಾರೆ. ಇದರಲ್ಲಿ ಟಿಎಂಸಿಯ ನಿಲುವು ಇನ್ನೂ ಸ್ಪಷ್ಟವಾಗಿಲ್ಲ. rahulgandhi ಇತ್ತೀಚೆಗೆ ಅಮೆರಿಕ ಪ್ರವಾಸ ಕೈಗೊಂಡಿದ್ದರು. ಅಲ್ಲಿ ಅವರು ಜಾತಿ ಜನಗಣತಿ ಸರಿ ಎಂದು ಹೇಳಿದ್ದರು. ಆಡಳಿತಾರೂಢ ಎನ್ಡಿಎಯಲ್ಲಿ ಪ್ರಮುಖ ಪಕ್ಷವಾಗಿರುವ bjp ಈ ಹಿಂದೆ ಜಾತಿ ಜನಗಣತಿಯ ಪರವಾಗಿರಲಿಲ್ಲ. congress ಸೇರಿದಂತೆ ಇತರ ವಿರೋಧ ಪಕ್ಷಗಳು ಜಾತಿ ಜನಗಣತಿಯ ಮೂಲಕ ದೇಶವನ್ನು ವಿಭಜಿಸಲು ಪ್ರಯತ್ನಿಸುತ್ತಿವೆ ಎಂದು ಎನ್ಡಿಎ ಆರೋಪಿಸಿತ್ತು. ಆದರೆ ಬಿಹಾರದಲ್ಲಿ bjp ಮಾತ್ರ ಜಾತಿ ಜನಗಣತಿಯನ್ನು ಬೆಂಬಲಿಸಿತ್ತು. ಬಿಹಾರವು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಜಾತಿ ಜನಗಣತಿಯ ಸಮೀಕ್ಷೆ ಡೇಟಾವನ್ನು ಬಿಡುಗಡೆ ಮಾಡಿತ್ತು. ಹಾಗೆ ಮಾಡಿದ ದೇಶದ ಮೊದಲ ರಾಜ್ಯ ಎನಿಸಿಕೊಂಡಿತ್ತು. ನಮ್ಮ ಮಾಧ್ಯಮದ ಅನಿಸಿಕೆ ಪ್ರಕಾರ ಕೇಂದ್ರ ಸರ್ಕಾರ ರೂಪಿಸಿರುವ ನಿಯಮದ ಪ್ರಕಾರ ಜಾತಿ, ಉದ್ಯೋಗ, ವರಮಾನ ಮುಂತಾದ ಮಾಹಿತಿಗಳನ್ನು ಪಡೆದುಕೊಂಡು ಆ ಬಳಿಕ ಸಂವಿಧಾನ ಹಾಗೂ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಗಮನಕ್ಕೆ ತೆಗೆದುಕೊಂಡು ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ನೀಡುತ್ತಿರುವ ಬಡವರ ಯೋಜನೆಗಳಿಗೆ ಕುತ್ತು ಬೀಳುವ ಸಾಧ್ಯತೆ ಇರುತ್ತದೆ. ಅದರಲ್ಲೂ ಅನ್ಯ ಧರ್ಮಗಳ ಬಂಡವಾಳವು ಹೊರಗೆ ಬಂದಾಗ ನಮ್ಮ ದೇಶದಲ್ಲಿ ಒಂದು ದೇಶ ಒಂದು ಕಾನೂನು ಜಾರಿ ಮಾಡಲು ಅನುಕೂಲ ಆಗುವಂತೆ ಇರುತ್ತದೆ. ಆದರೆ ನಮ್ಮ ಭಾರತದಲ್ಲಿ ಜಾತಿಗಣನೆ ಬಗ್ಗೆ ಕೇಳುವಂತಹವರೇ congress ಮತ್ತು ಇತ್ಯಾದಿ ಪಕ್ಷಗಳು ಉಲ್ಟಾ ಹೊಡೆಯುವುದನ್ನು ಎದುರು ನೋಡಬೇಕಾಗುತ್ತದೆ. ಪ್ರಪಂಚದಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್ ಹೊರತುಪಡಿಸಿದರೆ ಹಿಂದೂ ದೇಶಗಳಲ್ಲಿ ಭಾರತ, ನೇಪಾಳ ಮತ್ತು ಮಾರಿಷಿಯಸ್ ಇರುತ್ತದೆ. ಆದರೆ ಭಾರತದಲ್ಲಿ ವಿಶೇಷವಾಗಿ ಹಿಂದೂಗಳಲ್ಲಿ ಹಲವು ಜಾತಿ, ಉಪಜಾತಿ ಹಾಗೂ ಉಪ ಪಂಗಡಗಳು ಇರುತ್ತವೆ. ಬಹುಶಃ ಇದರಲ್ಲಿ ಗೊಂದಲಗಳು ಆಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಭಾರತ ಸರ್ಕಾರವು ಜಾತಿಗಣನೆ ಮಾಡಿದ ಬಳಿಕ ದೇಶದಲ್ಲಿರುವ ನಾಗರಿಕರ ಆದಾಯ, ವಿದ್ಯಾರ್ಹತೆ, ಉದ್ಯೋಗ, ತಮ್ಮ ಸ್ಥಿತಿಗತಿಗಳನ್ನು ಆಧರಿಸಿ ಮೂರರಿಂದ ನಾಲ್ಕು ಪಂಗಡವನ್ನು ಬೇರ್ಪಡಿಸಿ ಮಾಹಿತಿಯನ್ನು ದಾಖಲಿಸಿ ಯಾರು ಯಾವ ಪಂಗಡಕ್ಕೆ ಬರುತ್ತಾರೋ ಅದಕ್ಕೆ ತಕ್ಕಂತೆ ಯೋಜನೆಗಳನ್ನು ರೂಪಿಸುವ ಸಾಧ್ಯತೆ ಇರುತ್ತದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕೀಳು ಜಾತಿ ಅಥವಾ ಮೇಲ್ಜಾತಿ ತಾರತಮ್ಯವಿಲ್ಲದೆ ಎಲ್ಲ ಜಾತಿಗಳ ಯೋಗ್ಯತೆ ಮತ್ತು ಅರ್ಹತೆಗೆ ತಕ್ಕಂತೆ ಕಾನೂನನ್ನು ತರುತ್ತಾರೆಂದು ನಮ್ಮ ಅನಿಸಿಕೆ. ಕೇಂದ್ರ ಸರ್ಕಾರದ ಇಚ್ಛೆಯಂತೆ ಮಾಹಿತಿಯನ್ನ ನೀಡುವುದಕ್ಕೆ ನಕಾರ ಮಾಡುವವರು ಸರ್ವೋಚ್ಚ ನ್ಯಾಯಾಲಯಕ್ಕೆ ದಾವೆ ಹಾಕಿ ತಡೆ ತಂದರೂ ಆಶ್ಚರ್ಯ ಪಡುವಂತಿಲ್ಲ. ಕಾರಣ ಇತ್ತೀಚಿನ ನ್ಯಾಯಾಲಯದ ತೀರ್ಪುಗಳು ವಿಭಿನ್ನವಾಗಿರುತ್ತವೆ. ಈ ವಿಚಾರದಲ್ಲಿ ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಬಹುದು. ನಮ್ಮ email Bruhatnadu twenty four at Gmail dot ಕಾಮ್ಗೆ ನಿಮ್ಮ ಸಂದೇಶ ಅಥವಾ ಇಮೇಲ್ಗಳನ್ನು ಕಳುಹಿಸಬಹುದು. ಅಥವಾ ನಮ್ಮ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಐದು ಒಂದು ಎರಡು ಐದು ಆರು ಎಂಟಕ್ಕೆ ನಿಮ್ಮ ಸಂದೇಶವನ್ನು ಕಳುಹಿಸಬಹುದು. ವೀಕ್ಷಕರೇ, ನಿಮಗೆ ಈ ಕಂಟೆಂಟ್ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.